ಎಷ್ಟಿದೆ ನೋಡಿ, ನೀವು ನಡೆದು ಬಂದಿರೋ ದಾರಿ, ನಿಮ್ಮ ಮೌಲ್ಯಗಳು, ಅದರಿಂದ ಕರ್ನಾಟಕ ಕನ್ನಡಕ್ಕೆ ಆಗಿರೋ ವಿಚಾರಗಳು, ಕೆಲವು ತಪ್ಪು ಕಲ್ಪನೆಗಳಿಗೆ ನೀವು ಕೊಟ್ಟ ಉತ್ತರ, ಮುಂದಿನ ಗುರಿ.
ನೋಡಿ, ದೇವನ್ ದೇವತೆಗಳು ಅವತ್ತು ಭಾರಿ ದೊಡ್ಡ ಅಮೃತ ಬೇಕು ಅಂತ ಹೇಳಿ ಸಮುದ್ರವನ್ನು ಕಡ್ದಾಗ ಮೊದಲಾಗಿ ಬಂದಿದ್ದು ವಿಷ, ಆಮೇಲೆ ಅಮೃತ. ಪ್ರತಿಯೊಬ್ಬರ ಜೀವನದಲ್ಲಿ ಅದು ಕಟ್ಟಿಟ್ಟ ಬುತ್ತಿ.
ಕಟ್ಟಿಟ್ಟಿದ್ದ ಬುತ್ತಿ.
ಕಷ್ಟ, ನಷ್ಟ, ದುಃಖ, ದುಮಾನಿ, ಆಮೇಲೆ ಸುಖ, ಶಾಂತಿ, ನೆಮ್ಮದಿ ಎಲ್ಲ. ಪ್ರತಿಯೊಬ್ಬರೂ ಒಂದು ಸಣ್ಣ ಕಷ್ಟ ಬಂದಾಗ ಅಯ್ಯೋ ಕಷ್ಟ ಬಂತಲ್ಲ ಅಂದರೆ ಅದರಿಂದ ಏನಾದರೂ ನೊಂದು ಬೆಂದು ಇನ್ನೇನೋ ಜೀವ ಕಳ್ಕೊಳ್ಳೋ ಪ್ರಯತ್ನ ಮಾಡ್ಕೊಳ್ಳೋದಕ್ಕಿಂತ, ಈಗ ನಾನು ಹೇಳ್ತಾ ಇರ್ತೇನೆ ಎಷ್ಟೋ ಜನಕ್ಕೆ, ನೋಡಿ, ಒಬ್ಬ ಮನುಷ್ಯ ಸಾಯಬೇಕು, ಒಬ್ಬ ಆತ್ಮಹತ್ಯೆ ಮಾಡ್ಕೋಬೇಕು ಅಂದರೆ ರಣ ಹೇಳಿ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕಾಗಲ್ಲ, ಒಬ್ಬ ಧೈರ್ಯವಂತನೇ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕಾಗೋದು. ಸಾಯಬೇಕಾದ್ರೆ ಭಾರಿ ಧೈರ್ಯ ಬೇಕು.
ಹ್ಞೂ ಹ್ಞೂ
ಆ ಸಾಯಕ್ಕೆ ಅಷ್ಟೊಂದು ಧೈರ್ಯ ಮಾಡಿ ಸಾಯೋದಾದರೆ ಬದುಕಕ್ಕೆ ಅದೇ ಧೈರ್ಯವನ್ನು ಯಾಕೆ ಮಾಡಬಾರ್ದು?
ಉಪಯೋಗಿಸ್ಬಾರ್ದು.
ಅಷ್ಟೇ. ಜೀವನದಲ್ಲಿ ಕಷ್ಟ, ನಷ್ಟ, ದುಃಖ, ದುಮನಿ ಎಲ್ಲ ಸಹಜ. ಅದನ್ನು ಎದುರಿಸಿ ನಿಂತಾಗಲೇ ಸುಖ, ನೆಮ್ಮದಿ, ಶಾಂತಿ ಸಿಗೋದು. ಹಾಗಾಗಿ ನನಗೆ ಅವತ್ತಿನ ದೊಡ್ಡ ಕಷ್ಟ ಕಾಲ ಆದರೂ ಇವತ್ತು ಕನ್ನಡದ ವಿಚಾರದಲ್ಲಿ ಎಂಥದೇ ಕಷ್ಟ ಬಂದರೆ ಎದುರಿಸು ಎದುರಿಸುವಂಥ ಆರ್ಥಿಕ ಶಕ್ ಶಕ್ತಿಯ ತುಂಬುವಂಥ ಜನನೂ ಇದ್ದಾರೆ, ಎಂಥದ ಒಂದು ಸರ್ಕಾರವನ್ನು ಎದುರಿಸುವಂಥ ಕಾರ್ಯಕರ್ತರಿದ್ದಾರೆ. ಅವ್ರು ಹೇಳ್ತಾರೆ, ನಾರಾಯಣಗೌಡರು ಗುಡುಗಿದರೆ ವಿಧಾನಸೌಧ ನಡುಗುವುದು ಅಂತ. ಒಮ್ಮೆ ಲ ಬೇಡ, ಎಪ್ಪತ್ತು ಎಂಬತ್ತು ಲಕ್ಷ ಕಾರ್ಯಕರ್ತರಲ್ಲಿ ಒಂದೇ ಒಂದು ಲಕ್ಷ ಬೆಂಗಳೂರಿಗೆ ಕಾರ್ಯಕರ್ತರು ಬಂದರೆ ನೀವು ಬೆಂಗಳೂರು ಏನಾಗತ್ತೆ, ಸರ್ಕಾರ ವ್ಯವಸ್ಥೆಗಳು ಏನಾಗ್ತವೆ ಅರ್ಥ ಮಾಡಿಕೊಂಡ್ರೆ ಸಾಕು.